ನಿಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ರೇಣುಕಾ ವಿಜಯ್.
ಓಕೆ ಸರ್, ನಿಮ್ಮ ಹೆಸರು?
ಓಕೆ.
ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅಂತ. ಓಕೆ, ಎಲ್ಲಿಂದ ಬರ್ತಿರೋದು ಮ್ಯಾಮ್?
ನಾವು ಯಲಹಂಕ ರಾಜಾನ್ಕುಂಟೆಯಿಂದ.
ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಈ ದೇವಸ್ಥಾನಕ್ಕೆ?
ಸುಮಾರು ಒಂದು 10 ಇಯರ್ಸ್ 15 ಇಯರ್ಸಿಂದ ಬರ್ತಾನೆ ಇದ್ದೀವಿ.
ಓಕೆ, ನಿಮ್ಗೆ ಹೇಗೆ ಅನ್ನಿಸ್ತಿದೆ ಈ ದೇವಸ್ಥಾನದ್ದು? ಏನಾದರೂ ಪವಾಡ ಇದೆ ಅನ್ಸುತ್ತಾ ಅಥವಾ ಶಕ್ತಿ ಮಹಿಮೆ ಬಗ್ಗೆ ಏನಾದರೂ ಹೇಳ್ಕೊಳಕ್ ಖುಷಿ ಪಡ್ತೀರಾ?
ಖಂಡಿತ ಮ್ಯಾಮ್, ಯಾಕಂದರೆ ಇಲ್ಲಿ ಬಂದು ನಾವು 10-15 ವರ್ಷದಿಂದ ಬರ್ತಾ ಇದ್ದೇವೆ.
ಓಕೆ.
ಹಾಗಾಗಿ ಮತ್ತೆ ಇಲ್ಲಿ ಬಂದು ನಿಂಬೆಹಣ್ಣು ದೀಪ ಅಂಟಿಸೋದು, ನಮ್ದೆಲ್ಲಿ ಮನ್ಸಲ್ಲಿ ಏನಾದರೂ ಅಂದ್ಕೊಂಡು ನಾವು ಏನಾದರೂ ಇಲ್ಲಿ ಬಂದು ದೀಪ ಅಂಟಿಸಿದ್ದು ಅದೆಲ್ಲ ಮಾಡಿದ್ರೆ ತಾಯಿ ನಮಗೆ ಒಳ್ಳೆಯದೇ ಮಾಡಿದ್ದಾರೆ,
ಒಲ್ದಿದ್ದಾಳೆ ಅಂತ ನಿಮ್ಗೆ
ಒಲ್ದಿದ್ದಾಳೆ
ಒಲ್ದಿದ್ದಾಳೆ ತಾಯಿ.
ಅನ್ನಿಸ್ತಿದೆ.
ಹೌದು
ಒಲ್ದಿದ್ದಾಳೆ, ಅದು
ಓಕೆ
ಹೌದು
ಮಾತ್ರ ಹೇಳ್ತೀವಿ.
ಓಕೆ, ಈಗ ನಿಮ್ಮ ಕಡೆಯಿಂದ ನಮ್ಮ Ayra TV ಕಡೆಯ ಭಕ್ತಾದಿರಿಗೆ ಅಥವಾ ವೀಕ್ಷಕರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು. ಹಾಂ ಹಾಂ ಹೌದಾ? ಓಕೆ ಮ್ಯಾಮ್,
ಈ ದೇವಸ್ಥಾನ ಬಗ್ಗೆ ಅಥವಾ ಅದರ ಮಹಿಮೆ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ಹೇಳಿ.
ಖಂಡಿತ ಮ್ಯಾಮ್. ಯಾಕಂದರೆ ಇದು ತುಂಬ ಪವರ್ಫುಲ್ ತಾಯಿ ದುರ್ಗಾ ಪರಮೇಶ್ವರಿ.
ಓಕೆ,
ಹಾಗಾಗಿ ಇಲ್ಲಿ ಬಂದು ತಾಯಿನ ನಂಬಿದ್ರೆ ತಾಯಿ ನಮಗೆ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಒಳ್ಳೆಯದನ್ನೇ ಮಾಡ್ತಾಳೆ. ಹಾಗಾಗಿ ಜನ ಬಂದು ಇಲ್ಲಿ ತಾಯಿನ ನಂಬಿದ್ರೆ ಒಳ್ಳೆ ರೀತಿಯಾಗಿ ಅವರು ಮಾಡ್ತಾರೆ ಅನ್ನೋದು ನಂಬಿಕೆ ಮ್ಯಾಮ್.
ಕೈ ಬಿಡಲ್ಲ ಅನ್ನೋ ನಂಬಿಕೆ ನಿಮ್ಮಲ್ಲಿದೆ.
ಕೈ ಬಿಡಲ್ಲ. ಹೌದು, ಖಂಡಿತ ಹೌದು ಮ್ಯಾಮ್.
ಓಕೆ, ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ.
ನಮಗೂ ಒಳ್ಳೇದಾಗಿದೆ,
ಓಕೆ
ಹೌದು
ಜನಗಳಿಗೂ ಒಳ್ಳೇದಾಗಲಿ,
ಓಕೆ,
ಹೌದು ಮ್ಯಾಮ್.
ಎಲ್ಲರೂ ಬಂದು ಇಲ್ಲಿ ಆಶೆ.
ಸೊ ನೀವು ಪ್ರತಿ ಮಂಗಳವಾರ ಶುಕ್ರವಾರ ಹತ್ರ ಬರ್ತೀರಾ ಇಲ್ಲ ಹಬ್ಬದ ಟೈಮಲ್ಲಿ ಬರ್ತೀರಾ?
ಇಲ್ಲ, ಮಂಗಳವಾರ ಶುಕ್ರವಾರ ಬರ್ತೀವಿ, ಅಮಾವಾಸ್ಯೆ ಬರ್ತೀವಿ.
ಮಂಗಳವಾರ ಶುಕ್ರವಾರ.
ಓಕೆ,
ಎಸ್ ಮ್ಯಾಮ್.
ತುಂಬ
ಹೇಗೆ ಇಲ್ಲಿ ಅಮಾವಾಸ್ಯೆ ಪೂಜೆ ಎಲ್ಲ ನಡೆಯೋದು ಮಾಡೋದು ನಿಮಗೆ ಖುಷಿ ಅನ್ಸುತ್ತಾ?
ತುಂಬ ಖುಷಿ ಇದೆ ಮೇಡಮ್. ಇಲ್ಲೆಲ್ಲ ಆ ಥರ ಏನಿಲ್ಲ, ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ.
ಹೌದು,
ಕ್ಯೂ ಜಾಸ್ತಿನೂ ಇರುತ್ತೆ, ಜನ ತುಂಬ ಜನ ಇರ್ತಾರೆ.
ತುಂಬ ಜನ ಇರ್ತಾರೆ, ತುಂಬ ರಶ್
ಎವ್ರಿ
ಅದೇ
ಇರುತ್ತೆ.
ಟೈಮ್ ಬಂದರೂ ಜನ
ಇವಾಗ ಸ್ವಲ್ಪ ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ
ಹೌದು ಹೌದು, ಕಮ್ಮಿ ಇದೆ.
ಸ್ವಲ್ಪ ಫ್ರೀ ಇದೆ ಅಷ್ಟೇ,
ನಿಮಗೆ ಸ್ವಲ್ಪ.
ಹೌದು
ತುಂಬ ಕ್ರೌಡ್ ಇರುತ್ತೆ ಇಲ್ಲಿ.
ಓಕೆ, ಮತ್ತೆ ಇಲ್ಲಿ ಅನ್ನದಾನ ಪ್ರಸಾದ ಅಂತೆಲ್ಲ ಇದೆ, So ಅದನ್ನ ಅದ್ರ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು. Yes ma'am. ಹೌದು ಮ್ಯಾಮ್, ನಾವು ಈಗ ತಾನೇ ಪ್ರಸಾದ ತಿನ್ಕೊಂಡು ಬಂದ್ವಿ, ತಾಯಿ ತೃಪ್ತಿ ಆಯಿತು. ಹಾಗಾಗಿ ತುಂಬ ಖುಷಿ ಇದೆ ಮ್ಯಾಮ್ ಈ ದೇವಸ್ಥಾನದ ಬಗ್ಗೆ ಹೇಳಲಿಕ್ಕೆ ಮತ್ತೆ ಬರಲಿಕ್ಕೆ.
ಓಕೆ ಓಕೆ
ಇಲ್ಲಿ ಇದೊಂದು ಒಳ್ಳೆ ದೊಡ್ಡ ಪವಾಡನೇ ನಡೀತಾ ಇದೆ. ತುಂಬ ಜನ ಬರ್ತಾರೆ ಮ್ಯಾಮ್. ಮಾರ್ನಿಂಗ್ 4:30ಯಿಂದ ಶುರುವಾಗುತ್ತೆ ಇಲ್ಲಿ ಜನ ಬರೋದು.
ಓಕೆ ಓಕೆ,
ಆಗ್ಲಿಂದ ಹೌದು.
ಅಂದ್ಕೊಂಡಿದ್ದು ನಡೆಯುತ್ತೆ, ಅದಂತೂ ಸತ್ಯ.
ನಿಮ್ಗೇನಾದ್ರೂ ಆ ಥರ ನಡೆದಿದ್ಯಾ ನಿಮ್ಮ ಜೀವನದಲ್ಲಿ?
ನಾವು ಚೆನ್ನಾಗೂ ಆಗಿದ್ದೀವಿ, ಚೆನ್ನಾಗಿದೆ.
ನಾವು ಮೊದಲು ಯಲಹಂಕ ಇಲ್ಲಿ ನಮ್ಮದು ಬಿಸ್ನೆಸ್ ಮಾಡ್ತಾ ಇದ್ರು ನಮ್ಮ ಮನೆಯವರು.
ಓಕೆ,
ಇಲ್ಲಿ ಬರ್ಬೇಕಾದ್ರೆ ತಾಯಿ ಏನೋ ಒಂದು ನಮಗೆ ಶಕ್ತಿ, ಬರ್ತಾ ಇದ್ವಿ, ಹೋಗ್ತಾ ಇದ್ವಿ, ಸೈಟ್ ತಗೊಂಡ್ವಿ, ಮನೆ ಕಟ್ಕೊಂಡ್ವಿ. ಇನ್ನೊಂದು
ಏನು ಬಿಸ್ನೆಸ್ ಮಾಡ್ತಿದ್ದೀರಾ ಸರ್ ನೀವು?
ಇವಾಗ Contractor, building
Contract.
Building
construction
Okay okay, so ನಿಮ್ಗೆ ಅದರಲ್ಲೆಲ್ಲ ಸಕ್ಸಸ್ ಅನ್ನೋದು ನೀವು
contract. ಹ್ಞೂ ಹೌದು
ಸಕ್ಸಸ್ ಆಗಿದೆ.
ನೋಡಿದ್ದೀರಾ ತಾಯಿ ಆಶೀರ್ವಾದದಿಂದ.
ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು.
Okay, thank you madam.
Okay ma'am, thank you, thank you.